ಶಿಕ್ಷಣದ ಗುಣಮಟ್ಟ ಹೆಚ್ಚಿಸಲು ಬಿಜೆಪಿ ಸರ್ಕಾರವು ಶೈಕ್ಷಣಿಕ ಕ್ಷೇತ್ರಕ್ಕೆ ಹೆಚ್ಚಿನ ಆದ್ಯತೆ ನೀಡಿ ವಿಶೇಷ ಕೊಡುಗೆಗಳನ್ನು ನೀಡುತ್ತಿದ್ದು, ಆಯಾ ಭಾಗಗಳಲ್ಲಿ ಪ್ರಾರಂಭಿಕ ಹಂತದಲ್ಲೂ ಮಕ್ಕಳಿಗೆ ಉತ್ತಮ ಶಿಕ್ಷಣ ಸಿಗಲೆಂದು ಅಂಗನವಾಡಿ ಕಟ್ಟಡಗಳನ್ನು ಹೆಚ್ಚೆಚ್ಚು ನಿರ್ಮಾಣ ಮಾಡಲಾಗುತ್ತಿದೆ ಎಂದು ಶಾಸಕ ದಿನಕರ್ ಶೆಟ್ಟಿ ಹೇಳಿದರು.
ಅವರು ಶುಕ್ರವಾರ ಜಿಲ್ಲಾಡಳಿತ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಂಯುಕ್ತ ಆಶ್ರಯದಲ್ಲಿ ಕುಮಟಾ ತಾಲೂಕಿನ ಹೊಲನಗದ್ದೆ ಪಂಚಾಯಿತಿ ವ್ಯಾಪ್ತಿಯ ಹಳಕಾರದ ಗುನಗನಕೊಪ್ಪ ಅಂಗನವಾಡಿ ಕೇಂದ್ರದ ಶಿಲಾನ್ಯಾಸ ನೆರವೇರಿಸಿ ಮಾತನಾಡಿದರು. ತಾಲೂಕಿನ ಬಹುತೇಕ ಅಂಗನವಾಡಿಗಳು ಗುಣಮಟ್ಟವನ್ನ ಕಾಯ್ದುಕೊಂಡು ಟೈಲ್ಸ್ ಅಳವಡಿಕೆ ಕೂಡ ಆಗಿದೆ. ತಣ್ಣೀರ್ಕುಳಿಯಲ್ಲಿ ಮಾದರಿ ಅಂಗನವಾಡಿ ನಿರ್ಮಾಣ ಮಾಡಲಾಗಿದೆ. ಜಿಎಸ್ ಗುನ್ಗಾ ಅವರು ಈ ಕಟ್ಟಡ ಕಾಮಗಾರಿಯ ಗುತ್ತಿಗೆ ಪಡೆದಿದ್ದು, ಈಗಾಗಲೇ ಅನೇಕ ಉತ್ತಮ ಗುಣಮಟ್ಟದ ಕಾಮಗಾರಿಗಳು ಇವರಿಂದ ಆಗಿದೆ. ಹೀಗಾಗಿ ನಾವು ಕೂಡ ಸಾಕಷ್ಟು ನಿರೀಕ್ಷೆ ಇಟ್ಟುಕೊಂಡಿದ್ದು, ಗುಣಮಟ್ಟದ ಕಾಮಗಾರಿ ಮಾಡಲು ಸೂಚಿಸಲಾಗಿದೆ ಎಂದರು.
ಮನೆ ಪಕ್ಕದ ಆ, ಶಾಲೆ ಇದು. ಅದರ ನಂತರ ಇಲ್ಲಿಯ ನಮ್ಮ ಶಾಲೆ ಮುಖ್ಯಾಧ್ಯಾಪಕರು ಮತ್ತು ಅಧ್ಯಾಪಕರು ಅಲ್ಲಿ ಶಾಲೆ ಮರ ಎಲ್ಲ ಬಿದ್ದು ಇದಾಗ್ತಾ ಇದೆ, ಡ್ಯಾಮೇಜ್ ಆಗ್ತಾ ಅಂತ ಹೇಳಿದ್ದಾರೆ. ಅದಕ್ಕೂ ಎರಡೂವರೆ ಲಕ್ಷ ರೂಪಾಯಿಯನ್ನ ಮೇಲ್ಚಾವಣಿ ಎರಡೂವರೆ. ಸಾಕಷ್ಟು ಕಡೆ ನಾವು ನಮ್ ಶ್- ನಾನು ಬಂದ ನಂತರ ಪ್ರತಿಯೊಂದು ಶಾಲೆಗೂ ಮತ್ತು ಅಂಗನವಾಡಿ ರಿಪೇರಿ ಎಲ್ಲ ಕಡೆ ನಾವು ಮ್ಯಾಕ್ಸಿಮಮ್ ಮಾಡಿಸಿದ್ದೇವೆ. ಕಳೆದ ಬಾರಿ ಅಂತೂ ಸಿಕ್ಕಾಪಟ್ಟೆ ಅಂಗನವಾಡಿಗೆ ಮತ್ತು ಶಾಲೆ ರಿಪೇರಿಗೆ ನಾವು ದುಡ್ಡು ಕೊಟ್ಟಿರ್ತೇವೆ. ಅವ್ರು ಆಮೇಲೆ ಒಳ್ಳೆ ಟೈಲ್ಸ್ ಹಾಕೊಂಡಿದ್ದಾರೆ. ಇಲ್ಲಿ ಯಾಕೋ ಮಾಡ್ಕೊಳ್ಳಿಲ್ಲೋ, ಇಲ್ಲಿ ಯಾಕೆ ಬರಲಿಲ್ಲ ಅಂತ ಗೊತ್ತಿಲ್ಲ.
ಈ ಸಂದರ್ಭದಲ್ಲಿ ಸಿಡಿಪಿಒ ನಾಗರತ್ನ ನಾಯಕ್, ಬಿಜೆಪಿ ಮುಖಂಡ ಎಂಎಂ ಹೆಗಡೆ, ಗುತ್ತಿಗೆದಾರ ಜಿಎಸ್ ಗುನ್ಗಾ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಮಾದೇವಿ ಮುಕ್ರಿ, ಸದಸ್ಯ ರಾಘವೇಂದ್ರ ಪಟ್ಗಾರ್, ಸೀತಾರಾಮ್ ಗುನ್ಗಾ, ಅನುರಾಧ ಭಟ್, ಚಂದ್ರು ನಾಯ್ಕ್, ದತ್ತಾತ್ರೇಯ ಪಟ್ಗಾರ್, ಚೇತೇಶ್ ಶಾನ್ಬಾಗ್, ಕಮಲಾ ನಾಯ್ಕ್, ಅಂಗನವಾಡಿ ಶಿಕ್ಷಕಿ ಸುಮಂಗಲ, ಗಣಪತಿ ಪಟ್ಗಾರ್, ವೀರೇಂದ್ರ ಗುನ್ಗಾ, ವೆಂಕಟೇಶ್ ಗುನ್ಗಾ, ಜಯರಾಮ್ ಗುನ್ಗಾ ಉಪಸ್ಥಿತರಿದ್ದರು.